ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅರವಿಂದಗೌಡ ಅಭಿಮಾನಿಗಳಿಂದ ಬಳ್ಳೇಶ್ವರನಿಗೆ ವಿಶೇಷ ಪೂಜೆ. ನಮ್ಮ ತಂದೆ ಶಿವಶರಣಪ್ಪ ಗೌಡರು ಯಲಬುರ್ಗಾ ಕ್ಷೇತ್ರದ ಮಾಜಿ ಶಾಸಕರಾಗಿದ್ದು, ಸಾರ್ವಜನಿಕ ವಲಯದಲ್ಲಿ ಪಕ್ಷ ಭೇದವನ್ನು ಮರೆತು ಎಲ್ಲರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದವರಾಗಿದ್ದರು. ಅವರ ಅಣತಿಯಂತೆಯೇ ನಾನು ಸಹ ಎಲ್ಲರೊಂದಿಗೆ ಸೌಹಾರ್ದಯುತವಾಗಿ ಸಮಾಜದಲ್ಲಿ ಬೆರೆಯುವ ಕೆಲಸ ಮಾಡುತ್ತಿದ್ದೇನೆ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹಾಗೂ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಅರವಿಂದಗೌಡ ಪಾಟೀಲ್ ಅವರು ಹೇಳಿದರು. ಸೋಮವಾರದಂದು ಬಳಗೇರಿ ಗ್ರಾಮದ ಅರವಿಂದಗೌಡ ಪಾಟೀಲ್ ಅಭಿಮಾನಿ ಬಳಗದಿಂದ ಗ್ರಾಮದ ಬಳ್ಳೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಂಡ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ನಮ್ಮ ತಂದೆ ಶಿವಶರಣಪ್ಪ ಗೌಡ ಪಾಟೀಲರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೀತಾ ಇದ್ದು, ಕುಕ್ನೂರು ಹಾಗೂ ಯಲಬುರ್ಗಾ ತಾಲೂಕಿನೆಲ್ಲೆಡೆ ಜನತೆಗೆ ಅಚ್ಚುಮೆಚ್ಚಿನ ನಾಯಕರಾಗಿದ್ದ ಅವರಿಗೆ ಅಪಾರ ಅಭಿಮಾನಿ ಬಳಗವಿದೆ ಎಂದರು. 2 ತಿಂಗಳ ಕಾಲ ಕಾರಣಾಂತರದಿಂದ ತಾಲೂಕಿನ ಜನರ ಜೊತೆಗೆ ಬೆರೆಯಲು ಆಗಿರಲಿಲ್ಲ. ನಾವು ಹಿರಿಯರು ಹಾಕಿಕೊಟ್ಟ ದಾರಿಯಲ್ಲಿ ಸಾಗುತ್ತಾ ಇದ್ದೇವೆ. ನಾವು ರಾಜಕೀಯ ವಿಷಯದಲ್ಲಿ ಮಾತ್ರ ರಾಜಕಾರಣ ಮಾಡ್ತೇವೆ ವಿನಃ ಯಾವಾಗಲೂ ರಾಜಕಾರಣ ಮಾಡುವುದಾಗ್ಲಿ, ದ್ವೇಷಿಸುವುದಾಗ್ಲಿ, ಟೀಕೆ ಟಿಪ್ಪಣಿ ಮಾಡುವುದಾಗ್ಲಿ ಮಾಡುವುದಿಲ್ಲ ಅಂತ ಹೇಳಿದರು. ಈ ವೇಳೆ ಗ್ರಾಮದ ಗ್ರಾಮ ದೇವತೆ ದುರ್ಗಾದೇವಿ ದೇವಸ್ಥಾನ, ಕನಕದಾಸರ ಮೂರ್ತಿ ಹಾಗೂ ಅಂಬೇಡ್ಕರ್ ವೃತ್ತದಲ್ಲಿ ಮಾಲಾರ್ಪಣೆ ಸಲ್ಲಿಸಿದ ನಂತರ ಗ್ರಾಮದ ದುರ್ಗಾದೇವಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೆ 21,000 ಧನ ಸಹಾಯವನ್ನು ನೀಡಿದರು. ನಂತರ ಗ್ರಾಮದ ದಲಿತ ಕಾಲೋನಿಯ ಹನುಮಪ್ಪ ಹನುಮವ್ವ ದಂಪತಿಗಳ 3 ಜನ ಮಕ್ಕಳು ವಿಕಲಾಂಗರಾಗಿದ್ದು, ಕಷ್ಟದಿಂದ ದಿನವನ್ನ ದೂಡ್ತಾ ಇರುವುದನ್ನು ಅರಿತು ಅವರಿಗೆ ವೈಯಕ್ತಿಕ ಧನ ಸಹಾಯವನ್ನ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರಾದ ಶಿವಪ್ಪ ಬಡಗೇರ್, ಲಕ್ಷ್ಮಣ್ ಕಮ್ಮಾರ್, ಬಳ್ಳೇಶ್ ಹೂಗಾರ್, ದೊಡ್ಡಪ್ಪ ಕೋಮಾರ್, ಈರಪ್ಪ ಕುರಿ, ಬಸನಗೌಡ ಮಾಲಿಪಾಟೀಲ್, ಮುಡಿಯಪ್ಪ ಕಮತರ್, ರಾಜಶೇಖರ್ ಹೂಗಾರ್, ವಿರೂಪಾಕ್ಷಯ್ಯ ವೀರಕ್ತಮಠ, ಕಳಕರೆಡ್ಡಿ ರಡ್ಡೇರ್, ಕಂಟೆಪ್ಪ ಮೇಟಿ, ಶರಣಪ್ಪ ಬೂದಗಂಪಿ, ಫಕೀರಪ್ಪ ತಳವಾರ್, ಯಲ್ಲಪ್ಪ ಹಳ್ಳಿಕುಡಿ, ಶರಣಪ್ಪ ಚಾಕರಿ, ಈರಪ್ಪ ಹಿರೇಮನಿ, ಸುರೇಶ್ ಗೋಧಿ, ಸುರೇಶ ಅರವಂಟಿ ಸೇರಿದಂತೆ ಗ್ರಾಮದ ಮುಖಂಡರು, ಹಿರಿಯರು, ಯುವಕರು ಉಪಸ್ಥಿತರಿದ್ದರು.
ಬಳ್ಳೇಶ್ವರ ದೇವರಲ್ಲಿ ನಮಸ್ಕರಿಸುತ್ತಾ, ವಿಶೇಷವಾಗಿ ಬಳಗೇರಿ ಗ್ರಾಮದಲ್ಲಿ ಪೂಜೆ ಯಾಕೆ ಹಮ್ಮಿಕೊಂಡಿದ್ರೆ, ಇವತ್ತು ಊರಿನವರೆಲ್ಲರೂ ಭಾಳ ಪ್ರೀತಿಯಿಂದ ಈರಪ್ಪ ಅವ್ರು ಇರ್ಬೋದು, ಶರಣಪ್ಪ ಅವ್ರು ಇರ್ಬೋದು, ಇವತ್ತು ಲಕ್ಷ್ಮಣ್ ಅವರು, ಇಡೀ ಊರಿನವ್ರು ಎಲ್ಲರೂ ಹಿರಿಯರು. ನಾನೇನೋ ಒಂದು 2 ತಿಂಗಳ ಊರಲ್ಲಿ ಇರಲಾರ್ದಾಗ ಒಂದು ಸಣ್ಣ ಘಟನೆ ನಡೆದಿತ್ತು. ಅವತ್ತು ನಮ್ಮ ಸ್ವಿಚ್ ಆಫ್ ಆಗಿತ್ತು ಫೋನು. ಎಲ್ಲರೂ ಫೋನ್ ಮಾಡ್ತಾರೆ. ಈ ಭಾಗದಲ್ಲಿ ಯಾಕೆ ಇಷ್ಟು ಸಂಪರ್ಕ ಇದೆ ಅಂದರೆ, ಯಡಿಯಾಪುರ ಗ್ರಾಮದಲ್ಲಿ ನಮ್ಮ ಕ್ವಾರಿ ಇರೋದ್ರಿಂದ ಅಥವಾ ಈ ಬಳಗೇರಿ ಗ್ರಾಮದಲ್ಲಿ ಊರಿನವರು ಎಲ್ಲ ಪ್ರೀತಿ ವಿಶ್ವಾಸದಿಂದ ಇವತ್ತು ಬಳಗೇರಿ ದೇವಸ್ಥಾನದಲ್ಲಿ ಅಭಿಷೇಕ ಮಾಡ್ತಾ ಇದ್ದೀವಿ. ಇವತ್ತು ಬಳಗೇರಿ ಗ್ರಾಮದವರು ದುರ್ಗಾದೇವಿ ಏನೋ ಒಂದು ದೇವಸ್ಥಾನವನ್ನು ಇವತ್ತು ನಾವು ದೇವಸ್ಥಾನ ಕಟ್ತಾ ಇದ್ದೀವಿ ಅಂದ್ರೆ ನಮ್ಮ ಮನೆಗೆ ಬಂದಾಗ ಇಲ್ಲ, ನನ್ನ ಕೈಲಿಂದ ಆದಂಥ ಸಹಾಯವನ್ನು ನಾನು ಮಾಡ್ತೀನಂತ ಅಂದಿದ್ದೆ ಅವತ್ತಿನ ದಿವಸದಾಗ. ಆದ್ರೆ ಅದು ಇನ್ನೂ ಬಾಕಿ ಉಳಿದಿತ್ತು, ಬರೋಕ್ಕಾಗಿದ್ದಿಲ್ಲ. ಇವತ್ತು ಅದು ಆಯ್ತಂತ ಬಂದಿದ್ದೀವಿ. ಇವತ್ತು ವಿಶೇಷ ಇಷ್ಟೇ, ಇವತ್ತು ಏನು ಬಳಗೇರಿ ಗ್ರಾಮದ ಈ ಹೋಬಳಿ ಮಟ್ಟದಲ್ಲಿ, ಇವತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿರ್ಬೋದು, ಇಲ್ಲಿರುವಂಥ ಜನರ ಪ್ರೀತಿ ವಿಶ್ವಾಸ ಅದು ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಮತ್ತು ನಮ್ಮ ತಂದೆಯವರು ಕೂಡ ಶಾಸಕರಾದಾಗ ಸಾಕಷ್ಟು ಈ ಭಾಗಕ್ಕೆ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಇವತ್ತು 25 ವರ್ಷಗಳು ಆದರೂ ಕೂಡ ಇವತ್ತು ಏನು ಕೆಲಸಗಳು ಮಾಡಿದಿರೋಂಥದ್ದು ಇವತ್ತು ನೆನಪಿದೆ. ಇವತ್ತು ಇಲ್ಲಿರುವಂಥ ಹಿರಿಯರು ಇರ್ಬೋದು, ನಾನಿನ್ನೂ ಅವಾಗ ಸಣ್ಣವಿದ್ದೆ ಭಾಳ, ಇಲ್ಲ ಭಾಳ ಕೆಲಸ ಮಾಡಿದರೆ ಆಶ್ರಯೋಜನೆ ಮನೆ ಇರ್ಬೋದು, ಯಾರೇ ಹೋದರೂ ಕೂಡ ಇವತ್ತು ಕರೆದು ಮಾತಾಡಿಸ್ತಾ ಇದ್ರು. ಅಂಥವ್ರು ಇವತ್ತು ಅಪರೂಪ ಅಂತಂದು ಎಲ್ಲ ಹಿರಿಯರು ಹೇಳ್ತಾ ಇರ್ತಾರೆ ಇಲ್ಲಿ ಬಂದಾಗ. ಆದ ಕಾರಣದಿಂದ ಇದರಲ್ಲಿ ಯಾವುದೇ ರಾಜಕೀಯನೂ ಇಲ್ಲ, ಯಾವುದೇ ನಾನು ಇನ್ನೊಬ್ಬರ ಬಗ್ಗೆ ಯಾವುದೇ ಥರ ಮಾತಾಡೋಕ್ಕೂ ಹೋಗೋದಿಲ್ಲ. ಇವತ್ತು ಚುನಾವಣೆಗಳು ಬಂದಾಗ ಚುನಾವಣೆಗಳು ಅಷ್ಟೇ ಮಾಡಬೇಕು. ಇವತ್ತು ನಾವೇನು ಎಲ್ಲರೂ ಇಲ್ಲಿ ಒಂದಾಗಿ ಇರೋಣ. ಇವತ್ತು ಎಲ್ಲರೂ ನಮ್ಮ ಕುಟುಂಬದವರ ಸದಸ್ಯರಾಗಿದ್ದಾರೆ. ಇವತ್ತು ಅವರ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಇವತ್ತು ಮುಂದೆ ಬರುವಂಥ ಏನು ಜಾತ್ರೆ ಕಾರ್ಯಕ್ರಮ ಇರ್ಬೋದು, ಬಳ್ಳೇಶ್ವರ ಈ ಭಾಗದಲ್ಲಿ ಎಲ್ಲ ಮಳೆ ಬೆಳೆ ಎಲ್ಲರಿಗೂ ನೆಮ್ಮದಿಯಿಂದ ಇರಲಿ. ಇವತ್ತೇನು ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಕೂಡ ಎಲ್ಲರೂ ಭಾಗವಹಿಸ್ತಾ ಇರ್ತೇವೆ ನಾವು. ಇವತ್ತು ಅಜ್ಜರ ಶ್ರೀಗಳ ಒಂದು ಮಾತು ಕೇಳಿದಾಗ ಅವ್ರು ಏನು ಹೇಳಿರ್ತಾರೋ ಅದನ್ನು ಪಾಲನೆ ಮಾಡೋದ್ರ ಮುಖಾಂತರ ಇವತ್ತೆಲ್ಲರೂ ಒಂದೇ ಕುಟುಂಬದಾಗಿರೋಣ. ಇವತ್ತೆಲ್ಲರಿಗೂ ಇವತ್ತು ಇಲ್ಲೇ ನಾನು ಕರೆಸಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹೇಳ್ರಣ್ಣ.
ಹೇಳಿ.
ಎಲ್ಲರಿಗೆ ನಮಸ್ಕಾರ. ಈ ಊರಿನ ಹಿರಿಯರಾದಂಥ ನಮ್ಮ ಅಜ್ಜರು ಇರ್ಬೋದು, ಗೌಡ್ರು ಇರ್ಬೋದು, ಮತ್ತು ಇನ್ನಿತರ ಹಿರಿಯರು ಇರ್ಬೋದು, ಇಲ್ಲಿ ನಮ್ಮ ಇದಕ್ಕೆ ನಮ್ಮ ಗೌಡರು ಬರ್ಬೇಕಾದ್ರೆ ಒಂದು ಏನೋ ಒಂದು ಪ್ರೀತಿಯಿಂದ, ನಮ್ಮ ಊರಿನ ಪ್ರೀತಿಯಿಂದ ಕಾಲಿ ಬಂದಿದ್ದಾರೆ. ಅವರಿಗೆ ನಾವೆಲ್ಲರಿಗೆ ಅಭಿನಂದನೆ ಹೇಳಿ ನಮಸ್ಕಾರ. ಹಾಂ, ಕರೆಕ್ಟ್ ಕಟ್ಟಿಬಿಡಿ ಸರ್.
6 ವರ್ಷ ತನಕ ಆರಾಮಿದ್ರಲ್ಲ? ಹಾಂ ಹಾಂ ಈ ತಿಂಗಳಿಂದ ಬರ್ಬೇಕಂತ ಮಾಡಿದ್ದೆ, ಅವಾಗ ಬಂದಿದ್ರಲ್ಲ, ನಾನು ಅವಾಗ
ಮೂರು ಮಂದಿ ಅಲ್ಲಿ ಈಗ ಅವ್ರ ಅಣ್ಣ ಫೋನ್ ಮಾಡಿ.
ಈ ಕಡೆ ಬಾರಮ್ಮ.
ನೀ ಚೆಕ್ ಮಾಡಿ. ನೀಲ್ ಇಲ್ಲಿ ಬಾ, ನೀಲ್ ನಿಂದ್ರು.
ತಗೊಳ್ಳಿ, ತಗೊಳ್ಳಿ. ಸಣ್ಣ ಸಹಾಯ ನಮ್ದೇನಿದಲ್ಲ.
ಮಕ್ಕಳು ಹೊರಗೆ ಹೋಗಲ್ಲಮ್ಮ, ಸೈಕಲ್ ಅದು ಬಂದಿಲ್ಲ? ಸೈಕಲ್ ಅದೆಲ್ಲ ಬಂದಾವ? ಹಾಂ ಹಾಂ ಹಾಂ.
ಕುಂದ್ರಕ್ಕ ಇದಾಗತ್ತೆ.
ಅದ ಅದ.
ಈಗ ನಿಮ್ಗಿರೋದು ಎಷ್ಟು ಜನ ಮಕ್ಕಳು?
ಮೂವರು ಸರ್.
ಮೂರು ಜನ. ಮೂರು ಜನರು ವಿಕಲಾಂಗರೇ ಇದ್ದಾರೆ. ಸುಮಾರು ಎಷ್ಟು ವರ್ಷದಿಂದ ಈ ಥರ ಮಕ್ಕಳು ಇದ್ದಾರೆ?
6 ವರ್ಷದಿಂದ ಆಗೈತೆ.
6 ವರ್ಷದಿಂದ. 6 ವರ್ಷ ಮೊದಲಿಗೆಲ್ಲ ಅಡ್ಡಾಡ್ತಿದ್ರು, ಓಡಾಡ್ತಿದ್ರು.
ಎಲ್ಲ
ಇವರು ಹಿರಿಯ ಮಗಳ?
ಹಾಕೋಬೇಕ್ರಿ.
ಅತ್ತ ಹಿರಿಯತ್ತ. ಎರಡನೇದವರು? ಎರಡನೇದವರು, ಮೂರನೇದವ್ರು ಇವರ. ಮೂರು ಜನ ಮಕ್ಕಳು ನಿಮಗೆ. ಮೂರು ಜನ ಈ ಥರ ಇರೋದ್ರಿಂದ ಮತ್ತು ನೀವು ಪ್ರತಿನಿತ್ಯ ಜೀವನ ನಿರ್ವಹಣೆಗೆ ಏನು ಮಾಡ್ತೀರಿ?
ಏನ್ ಮಾಡೋದು ಮತ್ತೆ? ಇದು ಪಗಾರ ಬರ್ತಾರ ಮೇಲೆ ಜೀವನ ನಡ್ಸ್ಕೊಂಡು ಹೋಗ್ತೀವಿ.
ನಿಮ್ಮಂಥವ್ರು ಕರ್ಕೊಂಡು ಹೋಗಿ ತೋರ್ಸಿದ್ರ ನಾವು ತೋರ್ಸ್ಬೇಕಂತ ಇದು ಮಾಡ್ತಾರೆ ಸರ್.
ಮತ್ತು ದುಡಿಮೆ?
ದುಡಿಮೆ ಅಂದ್ರೆ ಇದ್ರ ಮೇಲೆ ಜೀವನ, ಈ ಮಕ್ಳ ಪಗಾರದ ಮೇಲೆ ಜೀವನ ನಮ್ದು.
ನಿಮ್ದು ಆಸ್ತಿ ಏನಾದರೂ, ಹೊಲ ಏನೇ ಇಲ್ಲ. ಈಗ ಇವ್ರು ಬರ್ತಕ್ಕಂಥ ನಿಮ್ಗೇನ ಪೇಮೆಂಟ್ ಹುಡುಗರ್ದು ಪಗಾರ ಬರ್ತಲ್ಲ, ಅದ್ರ ಮೇಲೆ?
ಅದ್ರ ಮೇಲೆ ಜೀವನ ರೀ ಸರ್.
ಅದು 1400, 2000 ಎಲ್ಲ ಏನಾದ್ರು.
ಒಬ್ರಿಗೆ 1400 ಕೊಡ್ತಾರೆ, ಮೂರು ಜನಕ್ಕೂ ಬರುತ್ತೆ ನಿಮಗೆ. ಇದ್ರ ಮೇಲೆ ನೀವು ಜೀವನ ನಿರ್ವಹಣೆ ಮಾಡೋದು. ಮತ್ತು ಯಾವುದೋ ಮೂಲ ಆದಾಯ ಇಲ್ಲ ನಿಮಗೆ.
ಒಟ್ಟ ಗೌರ್ಮೆಂಟ್ ಏನೂ ಇಲ್ಲ.
ಇಬ್ಬರಾಗ ಒಬ್ರು ಯಾರು ಕೆಲ್ಸಕ್ಕೆ ಹೋಗ್ಬೋದಿತ್ತಲ್ಲ?
ಹೋಗ್ಬೇಕಂದ್ರೆ ಇವ್ನ್ ಬಿಡು ಎತ್ತದಾಗಬೇಕಲ್ರಿ.
ಆಗೋದಿಲ್ಲ.
ಈಗ 18 ವರ್ಷ ಮಗ ಅದಾನ, ಎತ್ತಕ್ ಆಗಲ್ರಿ ಅವ್ರಿಗೆ.
ನಿಮ್ಮ ಹೆಸರು?
ನನ್ನ ಹೆಸರು ಹನುಮಂತ ರೀ.
ನಿಮ್ಮ ಹೆಸರು? ಹನುಮವ್ವ.
ಹನುಮಂತ ರೀ.
ಹನುಮಂತ. ಅಡ್ಡ ಹೆಸರು?
ಹೊನ್ಗೇರಿ.
ಹನುಮಂತ.